ಸ್ನೇಹಿತರೆ, ದಿನಾಂಕ ಇಪ್ಪತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ರಾತ್ರಿ ಒಂಬತ್ತು ಮೂವತ್ತು, ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ವೆಸ್ಟ್ ಬೆಂಗಾಲ್ಗೆ ನನ್ನ ಇಂಡಿಗೋ ಫ್ಲೈಟ್ನಲ್ಲಿ ಪ್ರಯಾಣ ಶುರುವಾಗಿದೆ. ಫ್ಲೈಟ್ನಲ್ಲಿ ವಿಂಡೋ ಸೀಟ್ ಕೂಡ ಸಿಕ್ಕಿತು. ವಿಂಡೋ ಸೀಟ್ನಲ್ಲಿ ಕೂತ್ಕೊಂಡು ವಿಮಾನ ನಿಲ್ದಾಣದ ದೃಶ್ಯ ಎಂಜಾಯ್ ಮಾಡ್ತಾ ಇದ್ದಾಗೆ ಫ್ಲೈಟ್ ಕೂಡ ಟೇಕ್ ಆಫ್ ಆಯಿತು. ವ್ಯೂ ಎಂಜಾಯ್ ಮಾಡ್ತಾ ಇದ್ದಂತೆ ಫ್ಲೈಟ್ ಜರ್ನಿ ಮುಗೀತು. ಫ್ಲೈಟ್ ವೆಸ್ಟ್ ಬೆಂಗಾಲ್ನ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗಿತ್ತು. ಸಮಯ ರಾತ್ರಿ ಹನ್ನೆರಡು ಐವತ್ತು. ನಾನು ವೆಸ್ಟ್ ಬೆಂಗಾಲ್ನ ವಿಮಾನ ನಿಲ್ದಾಣವನ್ನು ತಲುಪಿದ್ದೆ.
ಸೊ ಸ್ನೇಹಿತರೆ, ನೋಡ್ತಾ ಇದ್ದೀರಾ ನೀವು ನನ್ನ ಹಿಂದ್ಗಡೆ. ಸೊ ಇದು ವೆಸ್ಟ್ ಬೆಂಗಾಲ್ನ ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟು. ಸೊ ಇವಾಗ ನಾನು ಡೊಮೆಸ್ಟಿಕ್ ಸೈಡಿಂದ ಇವಾಗ ಎಕ್ಸಿಟ್ ಆಗ್ತಾಯಿದ್ದೀನಿ. So once again, welcome to West Bengal.
ಸ್ನೇಹಿತರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ನಾನು ರಿಕ್ಷಾ ಹಿಡಿದು ಹೊರಟಿದ್ದೆ ಪಶ್ಚಿಮ ಬಂಗಾಳದ ಹಾಗೂ ಕೋಲ್ಕತ್ತಾದ ಪ್ರಸಿದ್ಧ ಸಂಕೇತವಾದ ಹೂಗ್ಲಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಹೌರಾ ಸೇತುವೆ ಅಥವಾ ರವೀಂದ್ರ ಸೇತುವೆ ನೋಡಲು. ಸಮಯ ಮುಂಜಾನೆ ಐದು ಗಂಟೆ ನಾನು ತಲುಪಿದೆ. ಸ್ನೇಹಿತರೆ, ಹೌರಾ ಸೇತುವೆ ಪಶ್ಚಿಮ ಬಂಗಾಳದ ಹೌರಾ ಎಂಬ ಸ್ಥಳದಲ್ಲಿದೆ. ಹೌರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆ ಇದಾಗಿದೆ. ಈ ಸೇತುವೆ ಪಶ್ಚಿಮ ಬಂಗಾಳದ ಹೌರಾ ಸ್ಥಳದಲ್ಲಿದೆ. ಇದು ಹೌರಾ ನದಿಯ ಪೂರ್ವ ಹಾಗೂ ಪಶ್ಚಿಮ ತೀರಗಳನ್ನು ಶೀಘ್ರವಾಗಿ ತಲುಪಲು ಇರುವ ಸೇತುವೆ ಆಗಿದೆ. ಮೊದಲಿಗೆ ಸೇತುವೆ ನಿರ್ಮಾಣದ ಪ್ರಸ್ತಾವನೆಯನ್ನು ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಬಂಗಾಳದ ಸರ್ಕಾರ ಈಸ್ಟ್ ಇಂಡಿಯಾ ಕಂಪನಿಯ ರೈಲ್ವೆಯ ಮುಖ್ಯ ಇಂಜಿನಿಯರ್ ಆಗಿದ್ದ ಜಾರ್ಜ್ ಟರ್ನ್ ಬುಲ್ ಅವರಿಗೆ ವಹಿಸಲಾಗಿತ್ತು. ಅವರು ಮೊದಲಿಗೆ ನದಿಗೆ ಅಡ್ಡಲಾಗಿ ನಿರ್ವ ನಿರ್ಮಿಸುವ ಸೇತುವೆಯ ರೇಖಾಚಿತ್ರಗಳನ್ನು ಮೊದಲಿಗೆ ವರದಿ ಮಾಡಿದ್ದರು. ಕಾಲಕ್ರಮೇಣ ತೇಲುವ ಸೇತುವೆಯ ನಿರ್ಮಾಣ ಆದರೂ ಕೆಲವು ತೊಂದರೆಗಳಿಂದ ಹೊಸ ಸೇತುವೆ ನಿರ್ಮಾಣ ಮಾಡಲು ಪ್ರಾರಂಭಿಸಲಾಯಿತು. ನೀವು ಇಂದು ನೋಡುತ್ತಿರುವ ಹೊಸ ಸೇತುವೆಯನ್ನು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬಂಗಾಳದ ಸರ್ಕಾರ ಹೌರಾ ಸೇತುವೆಯ ಕಾರ್ಯ ಕೈಗೆತ್ತಿಕೊಂಡಿತ್ತು. ಎರಡನೇ ಮಹಾಯುದ್ಧದ ಭೀತಿಯಿಂದ ಸೇತುವೆಯ ಕಾರ್ಯ ಕುಂಠಿತವಾಗಿದ್ದರೂ ನಂತರದ ದಿನಗಳಲ್ಲಿ ಬ್ರಿಟನ್ ಸರ್ಕಾರ ಸೇತುವೆಯ ನಿರ್ಮಾಣ ಮಾಡಲು ಮುಂದಾಯಿತು. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ನಲವತ್ತ್ಮೂರರವರೆಗೆ ಸೇತುವೆಯ ಕಾರ್ಯವನ್ನು ಪೂರ್ಣಗೊಳಿಸಲಾಯಿತು. ಸೇತುವೆಗೆ ಬೇಕಿದ್ದ ಇಪ್ಪತ್ತ್ಮೂರು ಸಾವಿರದ ಟನ್ ಉಕ್ಕನ್ನು ಟಾಟಾ ಸ್ಟೀಲ್ ಕಂಪನಿ ಪೂರೈಸಿತು ಹಾಗೂ ಸೇತುವೆಯ ನಿರ್ಮಾಣದ ಕಾರ್ಯವನ್ನು ಸ್ಥಳೀಯ ಹೌರಾ ಇಂಜಿನಿಯರಿಂಗ್ ಸಂಸ್ಥೆಯಾದ ಬ್ರೆತ್ವೈಟ್ ಬರ್ನ್ ಜೆಸ್ಟಾಫ್ ಕನ್ಸ್ಟ್ರಕ್ಷನ್ ಕಂಪನಿಗೆ ನೀಡಲಾಯಿತು. ಹೊಸ ಸೇತುವೆಯ ವಿನ್ಯಾಸಕರು ಮಿಸ್ಟರ್ ರೆಂಡಲ್ ಹಾಗೂ ಫಾರ್ಮರ್ ಮತ್ತು ಟ್ರಿಟನ್ ಎಂಬ ಎಂಜಿನಿಯರ್ಗಳು. ಹೌರಾ ಸೇತುವೆಯ ವಿಶೇಷತೆಗಳು ಏನೆಂದರೆ ಇಪ್ಪತ್ತ್ಮೂರು ಸಾವಿರ ಟನ್ ಉಕ್ಕನ್ನು ಈ ಸೇತುವೆಯ ನಿರ್ಮಾಣಕ್ಕೆ ಬಳಸಿಕೊಳ್ಳಲಾಗಿದೆ. ಈ ಸೇತುವೆಯ ನಿರ್ಮಾಣಕ್ಕೆ ಟಾಟಾ ಸ್ಟೀಲ್ ಕಂಪನಿಯು ಉಕ್ಕನ್ನು ಪೂರೈಸಿದೆ. ಇದು ಒಂದು ವಿಶೇಷವಾದ ಏಳ್ನೂರ ಐದು ಮೀಟರ್ ಉದ್ದನೆಯ, ಇಪ್ಪತ್ತೆರಡು ಮೀಟರ್ ಅಗಲವಾದ ಹಾಗೂ ಎಂಬತ್ತೆರಡು ಮೀಟರ್ ಎತ್ತರವಾದ ಪ್ರಸ್ತುತ ವಿಶ್ವದ ಆರನೆಯ ಅತಿ ಉದ್ದದ ನದಿಯ ಮೇಲೆ ನಿರ್ಮಾಣಗೊಂಡಿರುವ ಕ್ಯಾಂಟಿಲಿವರ್ ಸೇತುವೆಯಾಗಿದೆ. ಸ್ನೇಹಿತರೆ, ಕ್ಯಾಂಟಿಲಿವರ್ ಸೇತುವೆ ಎಂದರೆ ಸೇತುವೆಯ ಬಿಡಿಭಾಗಗಳನ್ನು ಯಾವುದೇ ನಟ್ಸ್ ಅಥವಾ ಬೋಲ್ಟ್ಸ್ಗಳ ಸಹಾಯವಿಲ್ಲದೆ ಸಂಪೂರ್ಣವಾಗಿ ರಿವಿಟ್ಗಳಿಂದ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳುವುದಕ್ಕೆ ಕ್ಯಾಂಟಿಲಿವರ್ ಸೇತುವೆ ಎಂದು ಕರೆಯುತ್ತಾರೆ. ಸದ್ಯದಲ್ಲಿ ಸೇತುವೆ ಲಕ್ಷಾಂತರ ಜನರ ಪ್ರತಿನಿತ್ಯದ ಓಡಾಟಕ್ಕೆ ಸಹಾಯಕವಾಗಿದೆ. ಸೇತುವೆಗೆ ರಾತ್ರಿ ಹಾಗೂ ಮುಂಜಾನೆ ಸೂರ್ಯೋದಯ ಸಮಯದಲ್ಲಿ ನೋಡಲು ಸುಂದರವಾಗಿ ಕಾಣುತ್ತದೆ. ಇದು ಇದು symbol of identity of Kolkata ಎಂದು ಹೆಸರುವಾಸಿಯಾಗಿದೆ. ಹೌರಾ ಸೇತುವೆ ಬಳಿಯಲ್ಲಿಯೇ ತುಂಬ ಹಳೆಯದಾದ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ನಿರ್ಮಾಣಗೊಂಡಿರುವ ಹೌರಾ ರೈಲ್ವೆ ಸ್ಟೇಷನ್ ಕೂಡ ನೋಡಲು ಸಿಗುತ್ತದೆ. ಸೇತುವೆಯ ಹತ್ತಿರವಾಗಿ Mallick Ghat, flower market, Prinsep ಘಾಟ್ಗಳು ಕೂಡ ಇವೆ. ಕೋಲ್ಕತ್ತಾದಲ್ಲಿ ನಿಮಗೆ ತುಂಬ ಆಕರ್ಷಕವಾಗಿ ಕಾಣುವ ಹಳದಿಯ ಕ್ಯಾಬುಗಳು ಕಾಣಸಿಗುತ್ತವೆ.
ನಂತರ ನಾನು ಹೊರಟಿದ್ದೆ ಕೋಲ್ಕತ್ತಾದ ಇಂಡಿಯನ್ ಮ್ಯೂಸಿಯಂ ನೋಡಲು. ಸ್ನೇಹಿತರೆ, ನಂತರದ ವಿಡಿಯೋದಲ್ಲಿ ಇಂಡಿಯನ್ ಮ್ಯೂಸಿಯಂನ ವ್ಲಾಗ್ ನಿಮಗೆ ತಲುಪಿಸುತ್ತೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.